ಕಶ್ಯಪ್ ಅವರೇ, ಚುನಾವಣಾ ಸಂದರ್ಭದಲ್ಲಿ ನಿರುದ್ಯೋಗ ವಿಚಾರವನ್ನ, ಬೆಲೆ ಏರಿಕೆ ವಿಚಾರವನ್ನ ಭಾರಿ ಪ್ರಸ್ತಾಪ ಮಾಡಿದ್ರಿ, ಅದನ್ನೇ ಚುನಾವಣಾ ಅಸ್ತ್ರವನ್ನಾಗೂ ಕೂಡ ಮಾಡಿಕೊಂಡಿದ್ರಿ. ಪೂರ್ಣ ಪ್ರಮಾಣದ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ NirmalaSitharaman ಅವ್ರು. ನಿನ್ನೆ ಮಾತನಾಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಿರುದ್ಯೋಗದ ಪ್ರಮಾಣ ಕಡಿಮೆ ಆಗಿದೆ, ಕಳೆದ 5 ವರ್ಷಗಳಲ್ಲಿ ಸಿಕ್ಕಾಪಟ್ಟೆ ಉದ್ಯೋಗ ಜಾಸ್ತಿ ಆಗಿದೆ ಅಂತ.
ನೋಡಿ, ಉದ್ಯೋಗ 2 ಕೋಟಿ ಉದ್ಯೋಗ ಭರವಸೆ ಕೊಟ್ಬಿಟ್ಟು 2014ನೇ ಚುನಾವಣೆಯಲ್ಲಿ ಇದೇ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂತು.
ಹ್ಮ್
ಇವರೇ ರಿಲೀಸ್ ಮಾಡಿರುವ ರಿಪೋರ್ಟ್, ಇವರೇ ಇವರ statistics department, part of the government statistic department release ಮಾಡಿರುವ ಒಂದು ರಿಪೋರ್ಟ್ನ ಪ್ರಕಾರ 2 ಕೋಟಿ ಉದ್ಯೋಗ ಸೃಷ್ಟಿಯಾಗಿಲ್ಲ ಅಂತ ಸಾರಾ ಸಗಟಾಗಿ ರಿಪೋರ್ಟ್ ಹೇಳ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಇವರು ಉದ್ಯೋಗ ಸೃಷ್ಟಿ ಮಾಡಿಲ್ಲ ಅನ್ನೋದಕ್ಕೆ ವೇರಿಯಸ್ ಕಾರಣಗಳಿದೆ.
ಹ್ಮ್
One of the main reason, ಇವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ನ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ. ಅಕ್ರಾಸ್ ಇಂಡಿಯಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿನ ನೆಗ್ಲೆಕ್ಟ್ ಮಾಡಿಬಿಟ್ಟು, ನಿಮಗೆ ಗೊತ್ತು, ಇವರು ಟಾಪ್ ಕಾರ್ಪೊರೇಟ್ ಪೀಪಲ್ ಜೊತೆ ಯಾವಾಗಲೂ ಅವ್ರ ಪಾಲಿಸಿನ ಇರ್ಬೋದು, ಇಲ್ಲ ಅವರ ಒಂದು ಸಪೋರ್ಟ್ ಇರ್ಬೋದು, ಟಾಪ್ ಕಾರ್ಪೊರೇಟ್ಸ್ಗೆ ಮಾತ್ರ ತೋರಿಸ್ತಾರೆ.
ಹ್ಮ್ ಹ್ಮ್
ಉದ್ಯೋಗ ಸೃಷ್ಟಿ ಮಾಡೋದು ಕಾರ್ಪೊರೇಟ್ ಉದ್ಯೋಗಪತಿಗಳಲ್ಲ, ದೊಡ್ಡ ದೊಡ್ಡ ಉದ್ಯೋಗಪತಿಗಳಲ್ಲ.
ಹ್ಮ್
ಈ ನಮ್ಮ ಪೀಣ್ಯದಲ್ಲಿ ಸಾವಿರಾರು ಲಕ್ಷಾಂತರ ಸಣ್ಣ ಸಣ್ಣ ಕಾರ್ಮಿಕ ಏನಪ್ಪ ಇದು ಒಂದು ಇಂಡಸ್ಟ್ರಿಗಳಿದೆ, ಅವರು ಉದ್ಯೋಗ ಸೃಷ್ಟಿ ಮಾಡ್ತಾರೆ.
ಹ್ಮ್
ಇಂಡೈರೆಕ್ಟಾಗಿ ಎಷ್ಟೊಂದು ಉದ್ಯೋಗ ಸೃಷ್ಟಿ ಮಾಡ್ತಾರೆ.
ಹ್ಮ್
ಅವರಿಗೂ ಕೂಡ ನಾವು ಸರ್ಕಾರದ ವತಿಯಿಂದ ಈ ಉದ್ಯೋಗಪತಿಗಳಿಗೆ, ದೊಡ್ಡ ದೊಡ್ಡ ಉದ್ಯೋಗಪತಿಗಳಿಗೆ ಏನು ಕೊಡ್ತಾರ ಸವಲತ್ತುಗಳನ್ನ ಅವರಿಗೆ ಎಕ್ಸ್ಟೆಂಡ್ ಮಾಡಬೇಕು.
ಹ್ಮ್
ಅದರಲ್ಲಿ ಇವರು ವಿಫಲವಾಗಿದ್ದಾರೆ. ಯಾರು? ನರೇಂದ್ರ ಮೋದಿ ಸರ್ಕಾರ.
ಓಕೆ.
ಹಾಗಾಗಿ ಇವರು ಉದ್ಯೋಗ ಸೃಷ್ಟಿಯಲ್ಲಿ ಇವ್ರು ಏನು ಹೇಳಿದ್ರು, ಏನು ಮಾಡಿದ್ದಾರೆ ಅಂತ ಒಂದು ಜೀವಂತ ನಿದರ್ಶನ ಇದೆ. ಮೊನ್ನೆ ಒಂದು ಬಾಂಬೆಲೋ ಇಲ್ಲ ಗುಜರಾತಲ್ಲಿ ಯಾವುದೋ ಒಂದು ಇಂಟರ್ವ್ಯೂ ಕಾಲ್ ಮಾಡಿದ್ದಾರೆ.
ಹ್ಮ್
ಇರೋ 20 ಪೋಸ್ಟ್ಗೆ ಪಾಪಚೆ ಬೇಜಾರಾಗುತ್ತೆ.
ಹ್ಮ್
20,000 ನಿರುದ್ಯೋಗ ಯುವಕರು ಇದು ಸರತಿ ಸಾಲಲ್ಲಿ ನಿಂತಿದ್ದಾರೆ.
ಹ್ಮ್
ಅವ್ರು ಒಳ್ಳೆ ಈ ಮಾರ್ಕೆಟಲ್ಲಿ ಪೇಪರ್ ಅನ್ಸ್ತಾರಲ್ಲ, ಆ ಥರ ರೆಸ್ಯೂಮ್ ಇಸ್ಕೋತಿದ್ದಾರೆ.
ಹ್ಮ್
ಆ ಮಟ್ಟದ ಉದ್ಯೋಗ ನಮ್ಮ ದೇಶದಲ್ಲಿ ಕ್ಷೀಣಿಸ್ಬಿಟ್ಟಿದೆ.
ಹ್ಮ್
ಎಷ್ಟೊಂದು ಜನ ನಮಗೆ ಕೇಳ್ತಾರೆ, ಸರ್ ಏನಾರು ಒಂದಿದ್ರೆ ಕೆಲಸ ಕೊಡಿಸಿ ಸರ್, ಕೆಲಸ ಕೊಡಿಸಿ ಸರ್ ಅಂತ.
ಹ್ಮ್ ಹ್ಮ್
ಆ ಮಟ್ಟಕ್ಕೆ ಈಗಿನ ಪರಿಸ್ಥಿತಿ ಉದ್ಯೋಗನೇ ಸೃಷ್ಟಿ ಆಗ್ತಾ ಇಲ್ಲ ನಮ್ಮ ದೇಶದಲ್ಲಿ.
ಹ್ಮ್
ಉದ್ಯೋಗ ಸೃಷ್ಟಿ ಮಾಡುವ ಕಡೆ ಇವರ ಗಮನ ಹರಿಸ್ಬೇಕು. ಇವರ ಗಮನ ಏನು ಯಾವ ಕಡೆ ಏನಿತ್ತು ಅಂದ್ರೆ ವಿರೋಧ ಪಕ್ಷಗಳನ್ನ ಅಲ್ಲಲ್ಲ ಅಲ್ಲ ಒಂದು ವಿರೋಧ ಪಕ್ಷಗಳನ್ನ ಹೇಗೆ ಎಣೆಯೋದು, ಅವ್ರನ್ನ ಹೇಗೆ ಬಗ್ಬಡಿಯೋದು ಅಂತ ಇವ್ರ ಯೋಚನೆ ಹೊರತು ದೇಶಕ್ಕೆ ಏನು ಮಾಡೋಣ, ರೈತರಿಗೆ ಏನು ಮಾಡೋಣ, ಬಡ ಜನತೆಗೆ ಏನು ಮಾಡೋಣ ಅಂತ ಅವ್ರಿಗೆ ದೂರದೃಷ್ಟಿ ಇಲ್ಲ.
ನಿನ್ನೆ ಹಾ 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 ಹ್ಮ್ ಹ್ಮ್ ಹ್ಮ್
ಇವರ ದೂರದೃಷ್ಟಿ ಏನಿದ್ರು ಹಿಂದೂ ಮುಸ್ಲಿಮು ಇಲ್ಲ ವಿಪಕ್ಷಗಳನ್ನ ಹೇಗೆ ಎಣಿಬೇಕು ಅನ್ನೋದು ಒಂದೇ ದೂರದೃಷ್ಟಿ ಇವ್ರದ್ದು.
ಹ್ಮ್ ಹ್ಮ್ ಓಕೆ. ನಿನ್ನೆ NirmalaSitharaman ಅವರು ಸದನದಲ್ಲಿ ಮಾತನಾಡೋ ಸಂದರ್ಭದಲ್ಲಿ ಒಂದು ಪಾಯಿಂಟ್ ಹೇಳಿದ್ದಾರೆ ಸರ್.
ನಮ್ಮ ದೇಶದಲ್ಲಿ ಉದ್ಯೋಗಗಳಿಗೆ ಕೊರತೆ ಇಲ್ಲ, ಉದ್ಯೋಗಗಳು ಸಿಕ್ಕಾಪಟ್ಟೆ ಇದೆ, ಆದ್ರೆ ಕೌಶಲ್ಯದ ಕೊರತೆ ಜಾಸ್ತಿ ಆಗ್ತಾ ಇದೆ. ನಾವು ಕೌಶಲ್ಯವನ್ನ ಜಾಸ್ತಿ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಕೌಶಲ್ಯ ಕೇಂದ್ರಗಳ ಮೂಲಕ. ಬಟ್ ಅದೇ ಕೌಶಲ್ಯ ರಹಿತವಾಗಿ ಉದ್ಯೋಗ ಅಂದ್ರೆ ಯುವಕರ ಸಂಖ್ಯೆ ಕಾಂಗ್ರೆಸ್ ಅವಧಿಯಲ್ಲಿ ಜಾಸ್ತಿ ಆಗಿತ್ತು, ನಮ್ಮ ಅವಧಿಯಲ್ಲಿ ಕಡಿಮೆ ಆಗಿದೆ ಅಂತ NirmalaSitharaman ಅವರು ಮಾತಿದೆ.
ಅದಕ್ಕೊಂದು ಒಂದು ಒಳ್ಳೆ ಒಳ್ಳೆ ಪಾಯಿಂಟ್ ಎತ್ತಿದ್ದೀರಾ ಪ್ರವೀಣ್ ಅವರೇ. ಕಳೆದ ಸರ್ಕಾರದಲ್ಲಿ ನಮ್ಮ ರಾಜ್ಯದ ಅನಂತ್ ಕುಮಾರ್ ಹೆಗಡೆ ಸ್ಕಿಲ್ ಡೆವಲಪ್ಮೆಂಟಿನ ಮಿನಿಸ್ಟರ್ ಆಗಿದ್ದರು, ಸ್ಕಿಲ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಆಗಿದ್ದರು. ಆ ಮಿನಿಸ್ಟ್ರಿ ಅಡಿಯಲ್ಲೇ ನೀವು ಹೇಳಿರುವ ಉದ್ಯೋಗ ಏನಪ್ಪ ಸ್ಕಿಲ್ ಡೆವಲಪ್ಮೆಂಟ್ನ ಏನಪ್ಪ ಅಭಿವೃದ್ಧಿ, ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳು ಇಡೀ ದೇಶದಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ 2014ರಲ್ಲಿ ಬಂದಾಗ ಭರವಸೆ ಕೊಟ್ಟಿದ್ರು.
ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳು,
15, 16ರಲ್ಲಿ ಸ್ಟಾರ್ಟ್ ಮಾಡಿದ್ರು. ಇಲ್ಲಿವರೆಗೂ ಆ ಸೆಂಟರ್ ಏನಾಗಿದೆ ಅಂದರೆ BJPಯ ಒಂದು IT cell ಆಗಿ ಕೆಲಸ ಮಾಡ್ತಿದೆ ಹೊರತು ಒಂದುವೇ ಅವರು ಒಂದು ಟ್ರೈನಿಂಗೇ ಕೊಡ್ತಾ ಇಲ್ಲ.
ಓಕೆ.
ಇಲ್ಲಿವರೆಗೂ ಒಂದು ಟ್ರೈನಿಂಗ್ ಕೊಟ್ಟಿರೋ ಜೀವಂತ ನಿದರ್ಶನ ಇದೆಯಾ?
ಹ್ಮ್ ಹ್ಮ್
ಅವರ ಅನಂತಕುಮಾರ್ ಹೆಗಡೆ ಒಂದು ಸಭೆನೂ ಮಾಡಿಲ್ಲ, ಒಂದು ಸಭೆನೂ ಮಾಡಿಲ್ಲ.
ಹ್ಮ್ ಹ್ಮ್
ಕಳೆದ ಸರ್ಕಾರದಲ್ಲಿ ಅವರೇ ಮಿನಿಸ್ಟರ್ ಆಗಿದ್ರು ಒಂದು 3 years, 2 years ಒಂದು ಮೀಟಿಂಗ್ ಮಾಡಿಲ್ಲ, ಒಂದು ರಾಜ್ಯಕ್ಕೆ ಹೋಗಿಲ್ಲ, ಒಂದು ಯೂನಿವರ್ಸಿಟಿಗಳಿಗೆ ಹೋಗಿಲ್ಲ, ಒಂದು ಕಾಲೇಜ್ಗೆ ಹೋಗಿಲ್ಲ, ಇಲ್ಲ ಒಂದು ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಿಲ್ಲ.
ಹ್ಮ್ okay. ಹ್ಮ್
ನಿಮ್ಗೇನು ಪ್ರಾಬ್ಲಮ್ ಆಗ್ತಿದೆ, ನಿಮ್ಗೇನು ಏನಪ್ಪ ಇದು ಮೆಂಟರಿಂಗ್ ಬೇಕು, ನಿಮಗೆ ಏನು ಒಂದು ಕೋಚಿಂಗ್ ಬೇಕು ಅನ್ನೋದು ಒಂದು ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಬೇಕು. ಅವ್ರು ಸಂವಾದ ಮಾಡಿದಾಗ ಗೊತ್ತಾಗುತ್ತೆ ಅವ್ರಿಗೆ ಏನು ಬೇಕು, ನಾವು ಏನು ಕೊಡಬೇಕು ಅನ್ನೋದೊಂದು.
ಓಕೆ
If you start conversation we will get to know what they required ಅಂತ.
okay ಓಕೆ.
ಈ ಕೆಲಸದಲ್ಲಿ ಅವರು ಬಹಳ ವಿಫಲವಾಗಿದ್ದಾರೆ. ಏನಪ್ಪ ಬಹಳ ಬೇಕು. ನಿರ್ಮಲಾ ಸೀತಾರಾಮನ್ ಅಲ್ಲಲ್ಲ, NirmalaSitharaman ಅವರು ಬರೀ ಹೇಳ್ತಾರೆ ಅದು ಮಾಡಬೇಕು, ಇದು ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ.
ಉದ್ಯೋಗ ಸೃಷ್ಟಿಯಲ್ಲಿ ಬಿಜೆಪಿ ಸರ್ಕಾರದವರು ವಿಫಲರಾಗಿದ್ದಾರೆ ಅಂತ. ಓಕೆ.
ಅವ್ರು ಮಾಡೋದೇ at the end of the day Adani ಅಂಬಾನಿಗೆ, ಕರೋಡ್ಪತಿಗಳ ಜೊತೆ, ಉದ್ಯೋಗಪತಿಗಳ ಜೊತೆ ನಿಂತಿರ್ತಾರೆ ಅಷ್ಟೇ ಅವರು.
okay ಓಕೆ. ಮಹೇಶ್.